ಆಮೆ ಶಾಸಕರೇ, ನೀವು ಪೂಜೆ ಮಾಡಿ ಹೋಗ್ಬಿಡ್ತೀರ ನೋಡಿ ಇಲ್ಲಿ. ಪಾಪ ಪಬ್ಲಿಕ್ ಮಾಡ್ಬೇಕಂದ್ರೆ ನೀವು ನಿಂತ್ಕೊಂಡು ಬರೀ ಇನ್ಸ್ಪೆಕ್ಷನ್ ಮಾಡಿ ಹೋಗ್ಬಿಟ್ರಿ. ಹೇಳ್ಬೇಕು, ಡೈರೆಕ್ಷನ್ ಕೊಡ್ಬೇಕು, ಜನಗಳಿಗೆ ಅನುಕೂಲ ಮಾಡ್ಕೊಡಿ ಅಂತ. ನೋಡಿ ಪಾಪ ಯಾರಿಗೊಬ್ಬ ಅವ್ರು ಖರ್ಚು ಮಾಡ್ಬೇಕಾಯ್ತು, ಗುತ್ತಿಗೆದಾರ ದುಡ್ಡು ತಗೊಂಡು ಹೋಗೋದು, ಇವ್ರು ಕಷ್ಟ ಬೀಳೋದು.
ಡ್ಯಾಮೇಜ್ ಆಗಿತ್ತು. BWSSB ಅವರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ಅವ್ರು ವರ್ಕ್ ಇನ್ಸ್ಪೆಕ್ಟರ್ ಬಂದು ಇನ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿ ನೀವೇ ಮಾಡ್ಕೊಡಿ ಅಂತ ಹೇಳಿದ್ರು.
ಜಲ್ದಿ ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಜನ ಇಲ್ಲಿರೋರು ಎಲ್ಲ ರೊಚ್ಚ ಕೇಳ್ತಾರೆ ಅಷ್ಟೇ.
ಏನಾಗಿದೆ ಸರ್?
ಅದು ವಾಟರ್ ಲೈನು ಡ್ಯಾಮೇಜ್ ಆಗಿತ್ತು. BWSSB ಅವರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ಅವ್ರು ವರ್ಕ್ ಇನ್ಸ್ಪೆಕ್ಟರ್ ಬಂದು ಇನ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿ ನೀವೇ ಮಾಡ್ಕೊಡಿ ಅಂತ ಹೇಳಿದ್ರು. ಆಮೇಲೆ ನಾನು ಹೇಳಿದೆ BBMP ಅವ್ರಿಗೆ ಹೇಳಿ ಅವ್ರ ಕಡೆಯಿಂದ ಯಾರಾದರೂ ಬಂದು ಮಾಡಿಕೊಡ್ಲಿ ಅಂತ. ಅವರು ಹೇಳಿ ಅವ್ರು ಬೇಕಾದ್ರೆ ಅವ್ರು ಹೇಳಿ ಅವ್ರ ಕಡೆ ಇರೋ ಪ್ಲಂಬರ್ಸ್ ಬಂದು ಮಾಡಲಿ ಅಂತ. ಅವ್ರು ಏನು 2 ದಿವಸ ಆದರೂ ಬರಲಿಲ್ಲ, ನಾವೇ ಮಾಡ್ಕೊಳ್ಳೋಣ.
ಏ BBMP ಅಧಿಕಾರಿಗಳೆಲ್ಲ ಕೆಲಸ ಇದು, BWSSB ಅಧಿಕಾರಿಗಳ ರೇ ನಿಮ್ ಕೆಲಸ ರೀ, ಗುತ್ತಿಗೆದಾರ ಮಾಡ್ಕೊಡ್ಬೇಕ್ರಿ ಇದು, ಅವರೆಲ್ಲ ಮಾಡ್ಸೋದು. ಆಮೆ ಶಾಸಕರೇ, ನೀವು ಪೂಜೆ ಮಾಡಿ ಹೋಗ್ಬಿಡ್ತೀರ ನೋಡಿ ಇಲ್ಲಿ. ಪಾಪ ಪಬ್ಲಿಕ್ ಮಾಡ್ಬೇಕಂದ್ರೆ ನೀವು ನಿಂತ್ಕೊಂಡು ಬರೀ ಇನ್ಸ್ಪೆಕ್ಷನ್ ಮಾಡಿ ಹೋಗ್ಬಿಟ್ರಿ. ಹೇಳ್ಬೇಕು, ಡೈರೆಕ್ಷನ್ ಕೊಡ್ಬೇಕು, ಜನಗಳಿಗೆ ಅನುಕೂಲ ಮಾಡ್ಕೊಡಿ ಅಂತ. ನೋಡಿ ಪಾಪ ಯಾರಿಗೊಬ್ಬ ಅವ್ರು ಖರ್ಚು ಮಾಡ್ಬೇಕಾಯ್ತು, ಗುತ್ತಿಗೆದಾರ ದುಡ್ಡು ತಗೊಂಡು ಹೋಗೋದು, ಇವ್ರು ಕಷ್ಟ ಬೀಳೋದು. ಈ ವ್ಯವಸ್ಥೆ ಗಾಂಧಿನಗರ ಅನಾಥ ಗಾಂಧಿನಗರ ಇದು. ಹೇಳೋರಿಲ್ಲ ಕೇಳೋರಿಲ್ಲ, ಇಲ್ಲೆಲ್ಲ ಎಲ್ಲ ಬೇನಾಮಿಗಳು, ಬೇನಾಮಿ ವ್ಯಕ್ತಿಗಳು. ಕಳಪೆ ಕಾಮಗಾರಿಕೆ, ಒಂದ್ ಕೆಲ್ಸಕ್ಕೆ 4 ಬಿಲ್ಲು. ಈ ಗಾಂಧಿನಗರ ಆಳ್ ಕೊಂಪೆ ಆಗೋಗ್ಬಿಟ್ಟಿದೆ.
ಮಾಡ್ತಾ ಇಲ್ಲ, ಕಿತ್ತಾಕ್ಬಿಟ್ಟವ್ರು ಎಲ್ಲ, ಕಿತ್ತಾಕ್ಬಿಟ್ಟವ್ರು ರೋಡೆಲ್ಲ ಫುಲ್ಲು ಸರೌಂಡಿಂಗ್ಸ್ ಎಲ್ಲ ಒಂದ್ ಕಡೆನೂ ಹೋಗಕ್ ಆಗ್ತಾ ಇಲ್ಲ ರೋಡು.
ಏನು ಮಾಡ್ತಿಲ್ಲ. ಏನಂತೀರ ಇದಕ್ಕೆ?
ಇದಕ್ಕೆ ಏನು ಹೇಳಕ್ಕಾಗಲ್ಲ, ಫಸ್ಟ್ ಚೇಂಜ್ ಮಾಡ್ಬೇಕು.
ಈ ಸ್ಥಳೀಯ ಶಾಸಕರಿಗೆ ಏನಂತೀರ?
ಅವರೇ ಬಂದು ನೋಡ್ಬೇಕು, ಒಂದ್ ವಾರ ನಿಂತು ಇಲ್ಲಿ ರೆಡಿ ಮಾಡ್ಕೊಡ್ಬೇಕು.
ಒಂದ್ ವಾರ ನಿಂತ್ಕೋಬೇಕಾ ಅವರು?
ಒಂದ್ ವಾರ ಅಲ್ಲ, 24 ನಿಂತ್ಕೊಂಡು ಕೆಲಸ ಮಾಡಿಸ್ಕೊಡ್ಬೇಕು ಅವರೇ.
ಅಲ್ಲ, ಯಾರು ಮಾಡಿಸ್ಬೇಕದು?
ದಿನೇಶ್ ಗುಂಡೂರಾವ್ ಇನ್ಯಾರು ಅವರೇ ಮಾಡ್ಬೇಕಾಗಿರೋದು. ಈ ರೋಡೆಲ್ಲ ಬಳೇಪೇಟೆ ಸರ್ಕಲ್ ಅಲ್ಲಿ ರೋಡು ಒಂದು 3-6 ತಿಂಗಳು 8 ತಿಂಗಳಾಯ್ತು. ಆ ರೋಡ್ ಕಿತ್ತಾಕವ್ರೆ, ತಿರ್ಗ ಕಿತ್ತಾಕ್ಲೇ ಬರ್ದಾಗಿತ್ತು. ಇದನ್ನ ಇರೋ ರೋಡ್ನೇ ಪ್ಯಾಚ್ ಅಪ್ ಮಾಡಿ ಜನಗಳು ತೊಂದರೆ ಕೊಡ್ತಾ ಇದ್ರೆ ಸಾಕೂರು. ಯಾವ ರಸ್ತೆ ಎಲ್ಲಿದೆ? ಮೈನ್ ರೋಡೆಲ್ಲ ಒಂದು 4 ಕಿಲೋಮೀಟರ್ ಸುತ್ಕೊಂಬರ್ಬೇಕು ಈ ರೋಡ್ ಬರ್ಬೇಕಂದ್ರೆ. ಜಲ್ದಿ ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಜನ ಇಲ್ಲಿರೋರು ಎಲ್ಲ ರೊಚ್ಚ ಕೇಳ್ತಾರೆ ಅಷ್ಟೇ.
ನಿಜವಾಗ್ಲೂ ರೊಚ್ಕೋಗ್ತಾರ? ಅಲ್ಲ, ಕಳಪೆ ಕಾಮಗಾರಿಕೆ ಆಗ್ತಾರೆ, ಕೇಳಕ್ಕೆ ಧೈರ್ಯ ಇಲ್ಲ ಅವ್ರಿಗೆ, ರೊಚ್ಚಾಗ್ತಾರ ನಿಜವಾಗ್ಲು?
ಹೌದು ಹೌದು, ಹಾಗೆ ಆಗುತ್ತೆ. ಅಲ್ಲ, ಆಗ್ತಾರೆ ಇವಾಗ ಜಸ್ಟ್ ಇವಾಗ ಆಗ್ತಾ ಇರೋದು. ಇವಾಗ ಜನಕ್ಕೆ ಇವಾಗಲೇ ಬೇಸತ್ತೋಗ್ಬಿಟ್ಟವ್ರೆ, ಇನ್ ಮುಂದಕ್ಕೆ ಜನ ರೋಡ್ಗೆ ಬರ್ಬೇಕಾಗುತ್ತೆ.
ನೋಡಿ, ಒಬ್ರು ವಾಹನ ಚಾಲಕರು ಹೇಳ್ತಾರೆ, ಗುಂಡೂರಾವ್ರವರು ಒಂದಿನ ಬಂದ್ರೆ ಪ್ರಯೋಜನ ಆಗಲ್ಲ, ಒಂದು ವಾರ ನಿಂತು ಕೆಲಸ ಮಾಡಿಸಿ. ನಾವೆಲ್ಲ ಸ್ವಾಮಿ ಸಾರ್ವಜನಿಕರು ಹೇಳ್ತಾರ ಬಾಯಲ್ಲಿ, ಬರೀ ಇನ್ಸ್ಪೆಕ್ಷನ್ ಮಾಡ್ಬಿಟ್ರೆ ಆಗಲ್ಲ, ಅವರೇ ಖುದ್ದಾಗಿ ನಿಂತು ಒಂದು ವಾರ ನಿಲ್ಸಿದ್ರೆ ಕೆಲಸ ಮಾಡಿಸಿ ಅಂತಾರೆ.
ರೋಡ್ ಒಂದು ತಿಂಗಳ ಮೇಲಾಗಿದೆ ಗುರು, ಕಿತ್ತಾಕ್ಬಿಟ್ಟು ಕೆಲಸ ಆಗ್ತಾ ಇಲ್ಲ.
ಇಲ್ಲಿ ನೋಡಿ ರೋಡ್ ಹೆಂಗಿದೆ, ನೀರೆಲ್ಲ ಬಂದ್ಬಿಟ್ಟು ಓಡಾಡೋಕ್ಕಾಗ್ತಾ ಇಲ್ಲ. ಮಕ್ಕಳಿಗೆಲ್ಲ ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇಲ್ಲ. ತುಂಬ ತೊಂದರೆ ಆಗ್ತಾ ಇಲ್ಲ. ಮಾರ್ಕೆಟಿಗೆ ಕಸ್ಟಮರ್ ಬರ್ತಾ ಇಲ್ಲ, ಕಸ್ಟಮರ್ಗಳು ಬರ್ತಾ ಇಲ್ಲ. ಒಂದು ತಿಂಗಳಿಂದ ತುಂಬ ತೊಂದರೆಯಲ್ಲಿ ಇದ್ದೀವಿ ವ್ಯಾಪಾರಿಗಳು. ಈ ಕಡೆ ಎಲ್ಲ ಬ್ಯಾಗ್ ಅಂಗಡಿಗಳಿರೋದು, ಎಲ್ಲ ರೋಡ್ ಕಿತ್ತಾಕಿದ್ದಾರೆ.
ಬಳೇಪೇಟೆ, ಜಂಗಮೇಸ್ತ್ರಿಗಲ್ಲಿ ಎಲ್ಲ ರಸ್ತೆ ಹಾಳಾಗೋಗಿದೆ. ಸ್ವಲ್ಪ ನೀಟಾಗಿ ಕೆಲಸ ಆಗ್ಲಿ ಅಷ್ಟೇ, ಬೇರೆ ಏನಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.